ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗಿನ ವರ್ಷಗಳಲ್ಲಿ ಜಗತ್ತನ್ನ ಕಾಡಿದ್ದ ದೊಡ್ಡ ಸಮಸ್ಯೆ ಅಂದ್ರೆ ಅದು ಕರೋನಾ. ಸದ್ಯ ಎಲ್ಲಾ ದೇಶಗಳಲ್ಲೂ ಕರೋನಾ ಮಾಯವಾಗ್ತಾ ಇದೆ. ಆದ್ರೆ ಅದಕ್ಕೂ ದೊಡ್ಡ ಸಮಸ್ಯೆಯೊಂದು ಜಗತ್ತನ್ನ ಕಾಡ್ತಾ ಇದ್ದು, ಆಗಾಗ ಒಂದೊಂದೇ ದೇಶದಲ್ಲಿ ಈ ಬಗ್ಗೆ ಸುದ್ದಿ ಆಗ್ತಾ ಇರುತ್ತೆ. ಆ ಸಮಸ್ಯೆ ಮೂಲಭೂತವಾದ. ಹೌದು, ಊರಿಗೆಲ್ಲ ಬುದ್ಧಿ ಹೇಳ್ತಾ ಇದ್ದ ಅಮೆರಿಕ ಹಾಗೂ ಜರ್ಮನಿ ದೇಶಗಳು ಮೂಲಭೂತವಾದಕ್ಕೆ ಸಿಕ್ಕು ನಲುಗಿ ಹೋಗ್ತಾ ಇವೆ. ಜರ್ಮನಿಯಲ್ಲಿ ಇಸ್ಲಾಮಿಕ್ ಸಂಘಟನೆಗಳು ಸರ್ಕಾರವನ್ನ ಬೀಳಿಸೋದಕ್ಕೆ ಮುಂದಾಗಿದ್ರೆ, ಅಮೆರಿಕದಲ್ಲಿ ರಾಷ್ಟ್ರ ಧ್ವಜದ ಜಾಗದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾರಾಡಿದೆ. ಈ ಗಂಭೀರ ಸಮಸ್ಯೆ ಬಗ್ಗೆ ಉದ್ಯಮಿ ಎಲಾನ್ ಮಸ್ಕ್ ಕೂಡ ಓಪನ್ ಆಗಿ ಮಾತನಾಡಿದ್ದಾರೆ. ಇನ್ನು ಈ ಮೂಲಭೂತವಾದ ತಾರಕಕ್ಕೇರಿರೋ ರಾಷ್ಟ್ರಗಳಲ್ಲಿ ಮೊದಲ ಸ್ಥಾನ ಭಾರತ ಅನ್ನೋ ಸ್ಫೋಟಕ ರಿಪೋರ್ಟ್ ಹೊರಬಿದ್ದಿದೆ. ಭಾರತದಲ್ಲಿ ಮೂಲಭೂತವಾದಿಗಳ ಜನಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಈ ಬಗ್ಗೆ ಎಚ್ಚರ ವಹಿಸಿ ಅನ್ನೋ ಕರೆಗಂಟೆಗಳು ಬರ್ತಾ ಇವೆ. ಹುಬ್ಬಳ್ಳಿಯ ನೇಹಾ ಪ್ರಕರಣದ ರೀತಿಯಲ್ಲೇ ಸಾಕಷ್ಟು ಪ್ರಕರಣಗಳು ನಡೀತಾ ಇದ್ದು, ಮುಸ್ಲಿಂ ಯುವತಿಯೊಬ್ಬಳು ಹಿಂದೂ ಸಮುದಾಯಕ್ಕೆ ಹುಷಾರಾಗಿರುವಂತೆ ಸಲಹೆ ನೀಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅದೆಲ್ಲಿಯ ಪ್ಯಾಲೆಸ್ತೀನ್, ಅದೆಲ್ಲಿಯ ಜರ್ಮನಿ? ಅಲ್ಲೆಲ್ಲೋ ಆಗ್ತಾ ಇರೋ ಯುದ್ಧಕ್ಕೆ ಹೋರಾಟ ನಡೀತಾ ಇರೋದು ಜರ್ಮನಿಯಲ್ಲಿ. ಸುತ್ತಿ ಬಳಸಿ ಹೋರಾಟದ ಉದ್ದೇಶ ಇಸ್ಲಾಂ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನೋದು. ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಕೂಡ ಪ್ರತಿಭಟನಾಕಾರರೇ ಹೇಳ್ತಾ ಇದ್ದಾರೆ. ಅದೇನಂದ್ರೆ, ಜರ್ಮನಿಯಲ್ಲಿ ಸದ್ಯ ಇರೋ ಸರ್ಕಾರ ಪತನವಾಗಬೇಕು, ಕ್ಯಾಲಿಫೇಟ್ ಜಾರಿಗೆ ಬರಬೇಕು, ಅರ್ಥಾತ್ ಇಸ್ಲಾಂ ಶೈಲಿಯ ಸರ್ಕಾರ ಬರಬೇಕು ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ ಜರ್ಮನಿಯ ಇಸ್ಲಾಂ ಸಂಘಟನೆಗಳು. ಆಶ್ಚರ್ಯಕರ ವಿಚಾರ ಏನಂದ್ರೆ, ಹೀಗೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡು ಗಲಭೆ ಎಬ್ಬಿಸ್ತಾ ಇರೋ ವಿದ್ಯಾರ್ಥಿಗಳಲ್ಲಿ ಮುಕ್ಕಾಲುವಾಸಿ ವಿದ್ಯಾರ್ಥಿಗಳು ಮತಾಂತರಗೊಂಡವರು ಎನ್ನೋದು. ಇನ್ನು ಇವರೆಲ್ಲರ ಬೆನ್ನಿಗೆ ನಿಂತಿರೋದು ಮುಸ್ಲಿಂ ಇಂಟರಾಕ್ಟಿವ್ ಅನ್ನೋ ಸಂಘಟನೆ ಅನ್ನೋದು ಬೆಳಕಿಗೆ ಬಂದಿದೆ. ಇನ್ನು ಈ ರೀತಿಯ ಘಟನೆಗಳು ಜರ್ಮನಿಯಲ್ಲಿ ಆಗ್ತಾ ಇರೋದು ಇದೇ ಮೊದಲೇನಲ್ಲ. ಕಳೆದ ಕೆಲ ವರ್ಷಗಳಲ್ಲಿ ಇದೇ ಸಂಘಟನೆ ಇಂತಹ ಸಾಕಷ್ಟು ಪ್ರತಿಭಟನೆಗಳನ್ನ ನಡೆಸಿದೆ. ಪದೇ ಪದೇ ಇಂತಹ ಘಟನೆಗಳು ಆಗ್ತಾ ಇರೋದು ಜರ್ಮನಿ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ಪ್ರತಿಭಟನೆಯನ್ನ ತಪ್ಪಿಸೋದಕ್ಕೆ ಜರ್ಮನ್ ಪೊಲೀಸರು ಹರಸಾಹಸ ಪಡ್ತಾ ಇದ್ದು, ಇವರ ಆಟಾಟೋಪಕ್ಕೆ ಹೈರಾಣಾಗಿ ಹೋಗಿದ್ದಾರೆ. ಈ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಾ ಇರೋ ಜರ್ಮನ್ ಸಚಿವರು, ಯಾವುದೇ ಕಾರಣಕ್ಕೂ ಹಮಾಸ್ ಪರವಾದ ಚಟುವಟಿಕೆ ಹಾಗೂ ಯಹೂದಿಗಳ ವಿರುದ್ಧವಾದ ಹೇಳಿಕೆಗಳು ಬರಬಾರದು, ಒಂದು ವೇಳೆ ಇಂಥದ್ದೇನಾದ್ರೂ ಆದ್ರೆ ಕಠಿಣ ಕ್ರಮದ ಬಗ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಬಿಲಿಯನೇರ್ ಎಲಾನ್ ಮಸ್ಕ್, ಒಂದು ಚುನಾಯಿತ ಸರ್ಕಾರವನ್ನೇ ಕಿತ್ತೊಗೆಯಬೇಕು ಅಂತ ಈ ರೀತಿ ಪ್ರತಿಭಟನೆ ಮಾಡೋದು ಕಾನೂನು ಬಾಹಿರ ಅಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನೊಂದೆಡೆ ಯುರೋಪ್ ದೇಶಗಳಲ್ಲಿ ಇದೇ ಪರಿಸ್ಥಿತಿ ತಲೆದೂರಿದ್ದು, ದಿನ ದಿನಕ್ಕೂ ಮೂಲಭೂತವಾದಿಗಳ ಅಟ್ಟಹಾಸ ಹೆಚ್ಚಾಗ್ತಾ ಹೋಗ್ತಾ ಇದೆ. ಎಲ್ಲಾ ಕಡೆ ಶರಿಯತ್ ನಿಯಮ ಜಾರಿಗೆ ಬರಬೇಕು ಅಂತ ಮೌಲ್ವಿಯೊಬ್ಬ ಹೇಳಿರೋ ವಿಡಿಯೋ ವೈರಲ್ ಆಗ್ತಾ ಇದೆ. ಜರ್ಮನಿ ಕತೆ ಹೀಗಾದ್ರೆ, ಇತ್ತ ಅಮೆರಿಕದಲ್ಲಿ ಮೂಲಭೂತವಾದಿಗಳು ಇನ್ನೊಂದು ಹಂತ ಮುಂದಕ್ಕೆ ಹೋಗಿದ್ದಾರೆ. ಹಾರ್ವಾರ್ಡ್ನಲ್ಲಿ ಅಮೆರಿಕದ ಬಾವುಟವನ್ನ ಕೆಳಗಿಳಿಸಿ ಪ್ಯಾಲೆಸ್ತೀನ್ ಬಾವುಟವನ್ನ ಹಾರಿಸಿದ್ದಾರೆ. ನಿಮಗೆ ನೆನಪಿರಬಹುದು, ಜಿಹಾದ್ ಹಾಗೂ ಟೆರರಿಸಂ ಬಗ್ಗೆ ಭಾರತ ವಿಶ್ವ ಮಟ್ಟದಲ್ಲಿ ಮಾತನಾಡಿದಾಗ ಇವರದೆಲ್ಲ ನಡೆ ಹೇಗಿರ್ತಾ ಇತ್ತು ಅಂತ. ಮೂಲಭೂತವಾದ ಅನ್ನೋದು ಕೇವಲ ಭಾರತಕ್ಕೆ ಸೀಮಿತವಲ್ಲ.
ಐಸಿಸ್ ಉದ್ದೇಶವೇ ಇಡೀ ವಿಶ್ವವನ್ನ ಇಸ್ಲಾಮಿಕ್ ರಾಷ್ಟ್ರ ಮಾಡೋದು. ಈ ಎಲ್ಲಾ ಬೆಳವಣಿಗೆಗಳ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ವಿದ್ಯಾವಂತರು ಹೇಳ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಭ್ರಷ್ಟಾಚಾರದ ಕೇಸ್ನಲ್ಲಿ ಕೇಜ್ರಿವಾಲ್ ಅರೆಸ್ಟ್ ಆದಾಗ ಇದೇ ಅಮೆರಿಕ ಹಾಗೂ ಇದೇ ಜರ್ಮನಿ ಭಾರತಕ್ಕೆ ಬುದ್ಧಿ ಹೇಳೋ ಕೆಲಸ ಮಾಡಿದ್ವು. ಸಿಎಎ ಹಾಗೂ ಯುಸಿಸಿ ಜಾರಿಗೆ ತಂದಾಗ್ಲೂ ಬುದ್ಧಿ ಹೇಳೋದಕ್ಕೆ ಬಂದಿದ್ರು. ಆದರೆ ಭಾರತದ ಹಿತದೃಷ್ಟಿಯಿಂದ ಸಿಎಎ ಹಾಗೂ ಯುಸಿಸಿ ಯಾಕೆ ಬೇಕು ಅನ್ನೋದು ಇಂತಹ ಘಟನೆಗಳಿಂದ ಸರಿಯಾದ ಶಿಕ್ಷಣ ಪಡೆದವರಿಗೆ ಅರ್ಥ ಆಗ್ತಾ ಇದೆ. ಇನ್ನು ಅಲ್ಲೆಲ್ಲೋ ಕೂತ್ಕೊಂಡು ಭಾರತದ ಬಗ್ಗೆ ಸುಳ್ಳು ಸುದ್ದಿ ಹರಡೋ ಯೂಟ್ಯೂಬರ್ ಧ್ರುವರಾಠಿ ಜರ್ಮನಿ ಹಾಗೂ ಅಮೆರಿಕದಲ್ಲಿ ಮೂಲಭೂತವಾದಿಗಳ ಅಟ್ಟಹಾಸದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಕಿಂಗ್ ವಿಚಾರ ಏನಂದ್ರೆ, ಮೂಲಭೂತವಾದ ಹಾಗೂ ಇಸ್ಲಾಮೀಕರಣದ ಬಗ್ಗೆ ಹುಡುಕುತ್ತಾ ಹೋದ್ರೆ ಬೆಚ್ಚಿ ಬೀಳಿಸೋ ಮಾಹಿತಿಗಳು ರಿವೀಲ್ ಆಗ್ತಾ ಹೋಗುತ್ತವೆ ಅನ್ನೋದು. ಯಾವ ಅಮೆರಿಕ ಸೆಕ್ಯುಲರ್ ಬಗ್ಗೆ ಮಾತನಾಡುತ್ತೋ, ಯಾವ ದೊಡ್ಡಣ್ಣ ಭಾರತದಲ್ಲಿ ಆಗೋ ಬೆಳವಣಿಗೆಗಳ ಬಗ್ಗೆ ತುಟಿ ಬಿಚ್ಚಿ ಮೋದಿ ಸರ್ಕಾರದ ವಿರುದ್ಧ ತನ್ನ ಮಾಧ್ಯಮಗಳ ಮೂಲಕ ಟೀಕೆ ಮಾಡುತ್ತೋ, ಮೂಲಭೂತವಾದಿಗಳಿಂದ ದೊಡ್ಡ ಮಟ್ಟದಲ್ಲಿ ನಲುಗ್ತಾ ಇರೋದು ಅದೇ ದೇಶ. ಪ್ರತಿ ವರ್ಷ ಅಮೆರಿಕದಲ್ಲಿ 20,000 ಜನರು ಇಸ್ಲಾಂಗೆ ಮತಾಂತರ ಆಗ್ತಾ ಇದ್ದಾರೆ ಅನ್ನೋ ವರದಿಗಳು ಇಂಟರ್ನೆಟ್ನಲ್ಲಿ ಸಿಗ್ತಾ ಇವೆ. ಅಲ್ಲದೆ ಅಲ್ಲಿರೋ ಇಸ್ಲಾಂ ಜನಸಂಖ್ಯೆಯ 25% ಮೂಲ ಇಸ್ಲಾಂ ಸಮುದಾಯದವರಲ್ಲ, ಎಲ್ಲರೂ ಕನ್ವರ್ಟ್ ಆದವರು ಅಂತ ದಾಖಲೆಗಳು ಹೇಳ್ತಾ ಇವೆ. ಜಗತ್ತಿನ 27 ದೇಶಗಳು ಮೂಲ ಇಸ್ಲಾಂ ರಾಷ್ಟ್ರಗಳು ಅಲ್ಲದೇ ಇದ್ರೂ ಅವೆಲ್ಲವೂ ಈಗ ಮೂಲಭೂತವಾದಿಗಳಿಂದ ಮತಾಂತರವಾಗಿವೆ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ ಇರಾನ್. ಒಂದು ಕಾಲದಲ್ಲಿ ಇರಾನ್ ಇಸ್ಲಾಮಿಕ್ ದೇಶ ಆಗಿರ್ಲಿಲ್ಲ ಅನ್ನೋದು ಗೊತ್ತಿರೋ ವಿಚಾರವೇ. ಹಂತ ಹಂತವಾಗಿ ಅಲ್ಲಿ ಆದ ಬೆಳವಣಿಗೆಗಳು ಇಂದು ಎಲ್ಲಿಗೆ ತಂದು ನಿಲ್ಲಿಸಿದೆ ಅನ್ನೋದು ಗೊತ್ತಿದೆ. ಅದೆಷ್ಟೋ ಸಿವಿಲ್ ವಾರ್ಗಳಿಗೆ ಇರಾನ್ ಸಾಕ್ಷಿಯಾಗಿದೆ. ಇನ್ನು ಬಹಳ ಇತ್ತೀಚೆಗೆ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಆಫ್ಘಾನಿಸ್ತಾನ. ಆಫ್ಘನ್ನಲ್ಲಿ ತಾಲಿಬಾನ್ ಸರ್ಕಾರ ಬರ್ತಾ ಇದ್ದಂತೆ ಜನರು ದೇಶ ಬಿಟ್ಟು ಓಡಿದ್ದು ಇನ್ನೂ ಕಣ್ಮುಂದೆಯೇ ಇದೆ. ಆ ಹೊತ್ತಲ್ಲಿ ಒಂದಷ್ಟು ಫೋಟೋಗಳು ಹಾಗೂ ವಿಡಿಯೋಗಳು ಕೂಡ ವೈರಲ್ ಆಗಿದ್ವು. ಹೇಗಿದ್ದ ಆಫ್ಘನ್ ಹೇಗಾಯ್ತು ಅನ್ನೋದನ್ನ ಅದರಲ್ಲಿ ತೋರಿಸಲಾಗಿತ್ತು. ಒಂದು ಕಾಲದಲ್ಲಿ ಮಹಿಳಾ ಸ್ವಾತಂತ್ರ್ಯದಿಂದ ಹಿಡಿದು ಎಲ್ಲಾ ದೇಶಗಳಂತೆ ಆಫ್ಘನ್ ಕೂಡ ಕಾಲಕ್ಕೆ ತಕ್ಕಂತೆ ಅಡ್ವಾನ್ಸ್ಡ್ ಆಗಿತ್ತು. ಆದ್ರೆ ಹಂತ ಹಂತವಾಗಿ ಅದು ಹೇಗೆ ಬದಲಾಯಿತು ಅನ್ನೋದು ಈಗ ಇತಿಹಾಸ. ಆದ್ರಿಂದ ಅಮೆರಿಕ ಹಾಗೂ ಜರ್ಮನಿಗೂ ಸದ್ಯದಲ್ಲೇ ಇಂತಹ ಸ್ಥಿತಿ ಬಂದ್ರೆ ಖಂಡಿತ ಅಚ್ಚರಿ ಇಲ್ಲ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಯಾಕಂದ್ರೆ ಅಮೆರಿಕದಲ್ಲಿ ಮೊದಲೇ ಜನಸಂಖ್ಯೆ ಕಡಿಮೆ, ಅಂಥದ್ರಲ್ಲೂ ವರ್ಷಕ್ಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮತಾಂತರಗಳು ಎಗ್ಗಿಲ್ಲದೆ ನಡೀತಾ ಇವೆ. ಇದೇ ಮುಂದುವರೆದರೆ ಅಮೆರಿಕ ಪತನ ಆಗೋದಕ್ಕೆ ಕೆಲವೇ ವರ್ಷಗಳು ಸಾಕು ಅಂತ ಹೇಳಲಾಗ್ತಾ ಇದೆ. ಇನ್ನೂ ಶಾಕಿಂಗ್ ವಿಚಾರ ಏನಂದ್ರೆ, ಎಲ್ಲಾ ದೇಶಗಳಲ್ಲೂ ತಮ್ಮ ಜನಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳಬೇಕು ಅನ್ನೋದು ಮೂಲಭೂತವಾದಿಗಳ ಪ್ರಮುಖ ಗುರಿ. ಈ ಟಾರ್ಗೆಟ್ನಲ್ಲಿ ಸದ್ಯ ಭಾರತವೇ ನಂಬರ್ 1 ಅಂತ ಹೇಳಲಾಗ್ತಾ ಇದೆ. ಕಳೆದ 10 ವರ್ಷಗಳ ಡೇಟಾ ನೋಡ್ತಾ ಹೋದ್ರೆ ಉಳಿದೆಲ್ಲಾ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ ಮೂಲಭೂತವಾದಿಗಳ ಜನಸಂಖ್ಯೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾತನಾಡೋ ವಿಶ್ವ ರಾಜಕೀಯ ತಜ್ಞರು ಇದೆಲ್ಲದಕ್ಕೂ ಪ್ರಮುಖ ಕಾರಣ ಭಾರತದ ರಾಜಕೀಯ ಸ್ಥಿತಿ ಅಂತ ವ್ಯಾಖ್ಯಾನಿಸ್ತಾ ಇದ್ದಾರೆ. ಅತಿ ಹೆಚ್ಚು ಓಲೈಕೆಗಳು ನಡೆಯೋದು ಭಾರತದಲ್ಲಿ ಮಾತ್ರ.
ಇದೆಲ್ಲವೂ ವ್ಯವಸ್ಥಿತವಾಗಿ ಸದ್ದಿಲ್ಲದೆ ನಡೀತಾ ಇರೋದಕ್ಕೆ ದೇಶದ ಒಳಗಿರುವವರಿಂದ ಸಿಗ್ತಾ ಇರೋ ಬೆಂಬಲವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಹುಬ್ಬಳ್ಳಿ ನೇಹಾ ಮರ್ಡರ್ ಸೇರಿ ಇನ್ನಿತರೆ ಕೆಲ ದುರ್ಘಟನೆಗಳು ನಡೆದ ಬೆನ್ನಲ್ಲೇ ಮುಸ್ಲಿಂ ವಕೀಲೆಯೊಬ್ಬರು ದೊಡ್ಡ ಎಚ್ಚರಿಕೆಯೊಂದನ್ನ ನೀಡಿದ್ದಾರೆ. ನಾಜಿಯಾ ಇಲಾಹಿ ಅನ್ನೋ ವಕೀಲೆ ಈ ಬಗ್ಗೆ ಮಾತನಾಡಿದ್ದು, ದೇಶದಲ್ಲಿ ಜಿಹಾದ್ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಆದ್ರಿಂದ ಹಿಂದೂ ಪೋಷಕರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಮಗಳು ಯಾರ ಜೊತೆ ಸ್ನೇಹ ಮಾಡ್ತಾ ಇದ್ದಾಳೆ, ಯಾರ ಜೊತೆ ಓಡಾಡ್ತಾಳೆ ಎಲ್ಲವನ್ನ ಗಮನಿಸ್ತಾ ಇರಿ. ಅವರನ್ನ ರಕ್ಷಿಸೋದರ ಬಗ್ಗೆ ಗಮನ ಹರಿಸಿ. ಅಬ್ದುಲ್ ಆಗ್ಲಿ ಶಬೀರ್ ಆಗ್ಲಿ ಯಾರೇ ಸ್ನೇಹಿತರನ್ನು ನೆಪ ಇಟ್ಕೊಂಡು ಹತ್ತಿರ ಬಂದರೂ ಜಾಗ್ರತೆ ವಹಿಸಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಹೆಣ್ಣು ಮಕ್ಕಳಿಗೆ ರಾಮಾಯಣ ಹಾಗೂ ಭಗವದ್ಗೀತೆಯನ್ನ ಹೇಳಿಕೊಡಿ ಅಂತ ಸಲಹೆ ನೀಡಿದ್ದಾರೆ. ಇದಿಷ್ಟೇ ಅಲ್ಲದೆ ಕಾಂಗ್ರೆಸ್ ಬಗ್ಗೆ ಅಪಾರ ನಂಬಿಕೆ ಇಟ್ಕೊಂಡಿರೋ ಹಿಂದೂ ಸಮುದಾಯದವರಿಗೆ ಕರೆ ನೀಡಿರೋ ನಾಜಿಯಾ, ಕಾಂಗ್ರೆಸ್ ಕುಟುಂಬವನ್ನ ನಂಬೋದಕ್ಕೆ ಮುನ್ನ ಅವರನ್ನ ಸರಿಯಾಗಿ ಗಮನಿಸಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ತಂದೆ ರಾಜೀವ್ ಗಾಂಧಿ ಆಗ್ಲಿ, ಅಕ್ಕ ಪ್ರಿಯಾಂಕಾ ಗಾಂಧಿ ಆಗ್ಲಿ ಅಥವಾ ಅಜ್ಜಿ ಇಂದಿರಾ ಗಾಂಧಿ ಆಗ್ಲಿ ಯಾರೂ ಕೂಡ ಹಿಂದೂಗಳನ್ನ ಮದುವೆ ಆಗಿಲ್ಲ. ಇಂಥವರ ಮೇಲೆ ಹೇಗೆ ನಂಬಿಕೆ ಇಟ್ಟಿದ್ದೀರಾ? ಇವರ ನಡೆ ನುಡಿ ಎಲ್ಲವೂ ಯಾರ ಪರವಾಗಿರುತ್ತೆ ಅನ್ನೋದು ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಬಗ್ಗೆ ನೀವೇ ಯೋಚಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ ನಾಜಿಯಾ ಇಲಾಹಿ. ಅಂದಹಾಗೆ ಇದೆಲ್ಲವೂ ಇಂದು ನಿನ್ನೆಯಿಂದ ನಡೀತಾ ಇರೋ ಘಟನೆಗಳೇನಲ್ಲ, ದಶಕಗಳಿಂದ ಇದು ಎಗ್ಗಿಲ್ಲದೆ ನಡೀತಾ ಇದ್ರೂ ಎಷ್ಟೋ ದೇಶಗಳು ಮೂಲಭೂತವಾದಕ್ಕೆ ಬಲಿಯಾಗಿವೆ. ಕೆಲವರು ಈ ಬಗ್ಗೆ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಸದ್ಯ ಯುರೋಪ್ನಲ್ಲಿ ಆಗ್ತಾ ಇರೋ ಅನಾಹುತಗಳಿಂದ ಎಚ್ಚೆತ್ತುಕೊಂಡಿರೋ ಸರ್ಕಾರ ಇದೆಲ್ಲದಕ್ಕೂ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಕಠಿಣ ಕ್ರಮ ತರೋದಕ್ಕೆ ಮುಂದಾಗಿದೆ. ಪ್ರಪಂಚದಲ್ಲಿ ಸಾಕಷ್ಟು ದೇಶಗಳಲ್ಲಿ ಮೂಲಭೂತವಾದಿಗಳು ಹರಡಿಕೊಂಡಿದ್ರು ಜಪಾನ್, ಉತ್ತರ ಕೊರಿಯಾ ಹಾಗೂ ಇನ್ನಿತರ ದೇಶಗಳು ತಮ್ಮ ದೇಶದೊಳಗೆ ಮೂಲಭೂತವಾದಿಗಳನ್ನ ಬಿಟ್ಟುಕೊಂಡಿಲ್ಲ ಅನ್ನೋದು ಅಚ್ಚರಿಯ ವಿಚಾರ. ಸದ್ಯ ಭಾರತದ ಬಗ್ಗೆಯೂ ಅಂತಾರಾಷ್ಟ್ರೀಯ ಮಟ್ಟದಿಂದ ಎಚ್ಚರಿಕೆ ಬರ್ತಾ ಇದೆ. ನಮ್ಮ ರಾಜಧಾನಿ ಬೆಂಗಳೂರಲ್ಲೂ ಪ್ಯಾಲೆಸ್ತೀನ್ ಪರ ದನಿ ಎತ್ತಿದ್ದನ್ನ ನೋಡಿದ್ದೇವೆ. ಇದೆಲ್ಲವೂ ಸರಿ ಹೋಗಲಿದೆಯಾ ಇಲ್ವಾ ಅನ್ನೋದು ಕುತೂಹಲದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.